ವಿಶೇಷವಾಗಿ ನಾನು ನಮ್ಮ ಹುಡುಗಿ ಏನದನಲ್ಲ ಬಿ ಡಿ ಪಾಟೀಲ್ ಬಾಯಿ ಸತ್ತವ, ಬಾಯಿ ಸತ್ತವ. ಮೊನ್ನಿನ ಚುನಾವಣೆ ನಾವು ಗೆದ್ದವ್ರಿ. ಕಡಿ ಮೂರು ದಿನದೊಳಗ ವಿಟಮಿನ್ ಎಂ, ನಮ್ಮ ಪೊಲಿಟಿಕಲ್ ಲ್ಯಾಂಗ್ವೇಜ್ನಾಗ ವಿಟಮಿನ್ ಎಂ, ಆ ಮೂರು ದಿನ ವಿಟಮಿನ್ ಎಂ ಕೊರತೆಯಿಂದ ನಾವು ಸೋತೀವಿ. ಯಾಕೆ ಬಿಡಿ ಪಾಟೀಲ ಸತ್ಯದ ಇಲ್ಲಿದು ಬಾಯಿ ಸತ್ತವದ ಹುಡುಗ. ಯಾರು ಏನ್ ಮಾಡಿದ್ರು ಸತ್ಯ ಹಾ ರೀ, ಹಾ ಬಾಯಿ ಸತ್ತ ಹುಡುಗ ಅದನ. ಅವನೇ ಬಾಯಿ ಬಿರ್ಸಿದ್ರ ಅವ್ನು ಸೋಲ್ತಿತ್ಲ. ಅದಕ್ಕೆ ದಯಮಾಡಿ ಏನೋ ಇರ್ತಲ್ಲ, ರಂಡ ಮುಂಡಿ ಮದ್ವಿ ಒಳಗೆ ಉಂಡವನೇ ಜಾಣ. ಆ ರೀತಿ ಆಗ್ಬಾರ್ದು, ಅಂಥವ್ರಿಗೆ ಆಗ್ಬಾರ್ದು, ಬಿಡಿ ಪಾಟೀಲ್ ಅಂತವ್ರಿಗೆ ಆಗ್ಬಾರ್ದು. ಸಾಮಾನ್ಯ ಮನೆತನದಿಂದ ಹೆಸರಿಗೆ ಗೌಡ ಪಾಟೀಲ್ ಹೆಸರಿಗೆ, ಆದ್ರೆ ಒಬ್ಬ ಸಾಮಾನ್ಯ ಮನೆತನದಿಂದ ಮನುಷ್ಯ ಯಾರೇ ಒಬ್ಬ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ಇಂಥಲ್ಲಿ ಆಕ್ಸಿಡೆಂಟ್ ಆಗ್ಯದ ಅಂದ್ರೆ ಮನೆ ಮುಕ್ಕೊಳ್ಳೋದು ಬಿಟ್ಟು ಓಡಿ ಹೋಗ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಹುಡುಗ. ಕ್ಯಾಂಡಿಡೇಟ್ ಬಗ್ಗೆ ಒಟ್ಟ ನಮ್ದು ಭಿನ್- ಭಿನ್ನಾಭಿಪ್ರಾಯನೇ ಇಲ್ಲ. ಆದ್ರೆ ಆ ಕ್ಯಾಂಡಿಡೇಟ್ಗೆ ರಾಜ್ಯ ಮಟ್ಟದವ್ರು ನೀವೊಂದು.